ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಏನು ಪಾವಗಡದಲ್ಲಿ ನಿಡಗಲ್ಲು ಹೋಬಳಿ ನ್ಯಾಯದಗುಂಟೆ ಗ್ರಾಮದಲ್ಲಿ ಏನಿವತ್ತು ಭಾರತೀಯ ಪರಿವರ್ತನಾ ಸಂಘ ಮತ್ತು ನಿಸರ್ಗ ದೃಷ್ಟಿಧಾಮ ಮತ್ತು ನಮ್ಮ ಧೀರ ಭಗತ್ ಚಿತ್ರತಂಡದ ಸಹಯೋಗದೊಂದಿಗೆ ಏನೊಂದು ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಸೊ ನಿರೀಕ್ಷೆಗೂ ಮೀರಿ ಇಲ್ಲಿ ಜನ ಬಂದಿರೋಂಥದ್ದು ಭಾಳ ಖುಷಿ ಕೊಡ್ತಾ ಇದೆ. ಸೊ ಇನ್ಫ್ಯಾಕ್ಟ್ ಏನಂದರೆ ಆರೋಗ್ಯ ಅನ್ನೋದು ಎಲ್ಲರಿಗೂ ಸರಿಸಮಾನಾಗಿ ಸಿಗಬೇಕಾದಂಥ ಒಂದು ವಸ್ತು. ಸೊ ಅದು ಇಲ್ಲಿವರೆಗೂ ಇಲ್ಲಿನ ಜನಗಳಿಗೆ ಅದು ಸರಿಯಾಗಿ ತಲುಪದೇ ಇರೋದಕ್ಕೆ ಮೂಲ ಕಾರಣಗಳು ಇಲ್ಲಿ ಇವತ್ತು ನಾವು ಅದರಿಂದ ಆಗ್ತಾ ಇರೋಂಥ ಒಂದಷ್ಟು ಇಲ್ಲಿ ಕಣ್ಣುಗಳು ಸರಿಯಾಗಿ ಕಾಣದೇ ಇರೋದಾಗಿರ್ಬೋದು, ತುಂಬ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆಗಳು. ಸೊ ಇವತ್ತು ಇದನ್ನು ಭಾಳ ಅಚ್ಚುಕಟ್ಟಾಗಿ ನಮ್ಮ ಭಾರತೀಯ ಪರಿವರ್ತನಾ ಸಂಘದ ಕೆಂಚರಾಯ ಮತ್ತು ತಂಡದವರು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಇದು ಇನ್ನೂ ತುಂಬ ಬೇರೆ ಬೇರೆ ಗ್ರಾಮಗಳಿಗೆ ನಾವು ಭಾರತೀಯ ಪರಿವರ್ತನಾ ಸಂಘದಿಂದ ಇನ್ನೂ ತುಂಬ ತುಂಬ ಗ್ರಾಮಗಳಿಗೆ ಇದನ್ನು ತೊಗೊಂಡೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆದಷ್ಟು ಬೇಗ ಇನ್ನೊಂದಷ್ಟು ಗ್ರಾಮಗಳಿಗೆ ತಲುಪ್ತೀವಿ. ಸೊ ಇವತ್ತು ಕಾರ್ಯಕ್ರಮ ಭಾಳ ದೊಡ್ಡ ಮಟ್ಟದ ಯಶಸ್ವಿಯಾಗಿದೆ. ಸೊ ಬಂದಿರೋ ಜನಗಳೆಲ್ಲ ಅವರವರ ಸಮಸ್ಯೆಗಳನ್ನ ಮತ್ತು ಅವ್ರ ಕಣ್ಣಿನ ತಪಾಸಣೆಗಳನ್ನ ಮಾಡಿಸ್ತಾ ಇದ್ದಾರೆ. ಸೊ ಇದು ತುಂಬ ಚೆನ್ನಾಗಿ ನಡೀತಾ ಇದೆ, ಇನ್ನು ಮುಂದಕ್ಕೆ ತುಂಬ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.